ಆಕಾಶ ನೀನೆ ನೀಡೊಂದು ಗೂಡು ಬಂದೀಗ ಪ್ರೀತಿ ಹಾರಿ, ತಂಗಾಳಿ ನೀನೆ ನೀಡೊಂದು ಹಾಡು ಕಂಡಿತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದೂ ಕಾಪಾಡಲಿ ಪ್ರೀತಿಯ ಅಂಬಾರಿ. ಆಕಾಶ ನೀನೆ ನೀಡೊಂದು ಗೂಡು ಬಂದೀಗ ಪ್ರೀತಿ ಹಾರಿ. ಕಣ್ಣಿನಲ್ಲಿ ಕಣ್ಣೀರೇ ಲೋಕವೆಲ್ಲ ಹೂಹಂದರ, ಭಾವ ಒಂದೇ ಆಗಿರೆ ಬೇಕೆ ಬೇರೆ ಭಾಷಾಂತರ. ಎದೆಯಿಂದ ಹೊರ ಹೋಗೋ ಉಸಿರೆಲ್ಲ ಕನಸಾಗಲಿ, ಈ ಪ್ರೀತಿ ಜೊತೆಯಲ್ಲಿ ಒಂದೊಂದು ನನಸಾಗಲಿ. ಕೊನೆಯಿಲ್ಲದ ಕುಶಲೋಪರಿ ಪ್ರೀತಿಯ ಅಂಬಾರಿ. ಆಕಾಶ ನೀನೆ ನೀಡೊಂದು ಗೂಡು ಬಂದೀಗ ಪ್ರೀತಿ ಹಾರಿ, ತಂಗಾಳಿ ನೀನೆ ನೀಡೊಂದು ಹಾಡು ಕಂಡಿತು ಕಾಲು ದಾರಿ. ಕಾಣದಂಥ ಹೊಸ್ತಿಲು ದೂರದಿಂದ ಬಾ ಎಂದಿದೆ, ಪೆದ್ದು ಮುದ್ದು ಜೋಡಿಗೆ ಸಿಕ್ಕ ಪ್ರೀತಿ ಸೊಗಸಾಗಿದೆ. ಆ ಸೂರ್ಯ ಸರಿದಾಗ ಈ ಪ್ರೇಮ ರೋಮಾಂಚನ, ಮುಸ್ಸಂಜೆ ಕವಿದಾಗ ಈ ಪ್ರೇಮ ನೀಲಾಂಬನ. ಮುಂದರಿಯುವ ಕಾದಂಬರಿ ಪ್ರೀತಿಯ ಅಂಬಾರಿ. ಆಕಾಶ ನೀನೆ ನೀಡೊಂದು ಗೂಡು ಬಂದೀಗ ಪ್ರೀತಿ ಹಾರಿ, ತಂಗಾಳಿ ನೀನೆ ನೀಡೊಂದು ಹಾಡು ಕಂಡಿತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದೂ ಕಾಪಾಡಲಿ ಪ್ರೀತಿಯ ಅಂಬಾರಿ. Thank you so much friends. ಯಾರೆಲ್ಲ ಈ ಸಾಂಗ್ ಕೇಳ್ತಾ ಇದ್ದೀರಾ, ಎಲ್ರಿಗೂ ನೋಡಿರ್ತೀರ. ಎಲ್ಲರೂ ತುಂಬ ಜನ 100ಕ್ಕೆ 200% ಎಲ್ಲರೂ ನೋಡಿರ್ತೀರ. ಹೇಗೆ ಈ ಫಿಲಮ್ ಎಲ್ಲರೂ ಹೇಳ್ತಾರೆ ಅಂಬಾರಿ ಅಂತ. ಓಕೆನಾ ಫ್ರೆಂಡ್ಸ್? ಈ ಮೂವಿ ಎಷ್ಟು ಅಂತಂದರೆ ಫುಲ್ಲು ಲವ್ ಸ್ಟೋರಿ ಅಂತ. ಬಡವನ ಅಂತ ಶ್ರೀಮಂತ ಹುಡುಗಿ ಪ್ರೀತಿಸ್ತಾಳೆ ಅಂತಂದರೆ ಎಷ್ಟು ಪುಣ್ಯ ಅಂತ ನಾನು ಹೇಳ್ತೀನಿ. ಲವ್ ಸ್ಟೋರಿ ಎಲ್ಲಿಂದ ಬರುತ್ತೆ ಅಂತ. ಇನ್ನೊಂದು ವಿಚಾರ ಏನಪ್ಪ, ಲಾಸ್ಟಲ್ಲಿ ಎಂಡ್ ಆಗೋವರೆಗೂ ಲವ್ ಸ್ಟೋರಿ ಚೆನ್ನಾಗಿರ್ತದೆ. ಎಂಡ್ ಆದಮೇಲೆ ಲಾಸ್ಟಲ್ಲಿ ಮಾತ್ರ ಅಳು ಬಂದ್ಬಿಡುತ್ತೆ ಫ್ರೆಂಡ್ಸ್. ಓಕೆನಾ? ಆ ಪ್ರೀತಿಗೋಸ್ಕರ ಅವಳನ್ನ ಉಳ್ಸೋಕ್ಕೆ ಕಾಪಾಡಲಿಕ್ಕೆ ಪ್ರಾಣವನ್ನೇ ತ್ಯಾಗ ಮಾಡ್ತಾನೆ ಫ್ರೆಂಡ್ಸ್. ಆದರೂ ಕೊನೆಗೂ ಮದುವೆ ಆಗೋದಿಲ್ಲ ಫ್ರೆಂಡ್ಸ್. ಆ ರೀತಿ ಎಲ್ಲ ಮಾಡಿ ಹೋಗ್ತಾನೆ ಫ್ರೆಂಡ್ಸ್. ಲಾಸ್ಟಲ್ಲಿ ಏನಪ್ಪ ಲವ್ ಸ್ಟೋರಿ ಅಂದರೆ ಎಷ್ಟು ನೋಡಿ, ಅವನೇ ಕೋಟಿಯ ಒಡೆಯ, ಬಡವನೇ ಕೋಟಿನ ಒಡೆಯ ಅಂತ ನಾನು ಹೇಳ್ತೀನಿ. ಈಗೆಲ್ಲ ಪ್ರೀತಿ ಎಷ್ಟು ಅದ್ಭುತ ಅಂತಂದರೆ, ಪ್ರೀತಿ ಕೊಟ್ಟು ಎಷ್ಟು ಈ ಮೂವಿಲಿ ಎಷ್ಟು ಕಾಪಾಡ್ತಾನೆ ಆಕೆಯನ್ನು ಅನ್ನೋದು, ಪ್ರೀತಿಲಿ ಎಷ್ಟು ಗೂಡಿನಲ್ಲೇ ಬಚ್ಚಿಟ್ಕೋತಾರೆ ಅಂತ ನಾನು ಹೇಳ್ತೀನಿ. ಆ ರೀತಿ ಫಿಲಮ್ ಸ್ಟೋರಿನ ಈ ರೀತಿ ಸ್ಟೋರಿ ತೆಗ್ದಿದ್ದಾರೆ ಫ್ರೆಂಡ್ಸ್, ಓಕೆನಾ? ಆದರೆ ತುಂಬ ತುಂಬ ಹಿಟ್ಟಾಗಿದೆ ಈ ಮೂವಿ, ಓಕೆನಾ? ನಾವು ಆ ಕಾಲೇಜು ಟೈಮ್ನಲ್ಲಿ ನಾವು ನೋಡ್ತಾ ಇದ್ದೀವಿ, ಆವಾಗ ತುಂಬ ಹಿಟ್ಟಾಯಿತು ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ಫುಲ್ಲು ಲವ್ ಸ್ಟೋರಿ ಫ್ರೆಂಡ್ಸ್ ಇದು, ಓಕೆನಾ? ಇನ್ನೊಂದು ವಿಚಾರ, ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ.